ಈ ಮಾತನ್ನು ತತ್ವದರ್ಶಿ ಜ್ಞಾನಿಗಳು ಹೇಳಿರುವರು. ವಾಚ್ಯ ವಾಚಕನ ಸಂಬಂಧದಿಂದ ಅವುಗಳಲ್ಲಿ ಮಿಥುನತ್ವದ ಪ್ರಾಪ್ತಿಯಾಯಿತು. ಕಲಾವರ್ಣ ಸ್ವರೂಪ ಈ ಪಂಚಕದಲ್ಲಿ ಭೂತ ಪಂಚಕದ ಗಣನೆ ಇದೆ. ಮುನಿಶ್ರೇಷ್ಠರೇ, ಆಕಾಶಾದಿ ಕ್ರಮದಿಂದ ಈ ಐದು ಮಿಥುನಗಳು ಉತ್ಪತ್ತಿಯಾಗಿದೆ. ಇದರಲ್ಲಿ ಮೊದಲನೆಯ ಮಿಥುನ ಆಕಾಶ, ಎರಡನೆಯದು ವಾಯು, ಮೂರನೆಯದು ಅಗ್ನಿ, ನಾಲ್ಕನೆಯದು ಜಲ, ಐದನೆಯ ಮಿಥುನವು ಪೃಥ್ವಿಯಾಗಿದೆ. ಇವುಗಳಲ್ಲಿ ಆಕಾಶದಿಂದ ಹಿಡಿದು ಪೃಥ್ವಿವರೆಗಿನ ಭೂತಗಳ ಸ್ವರೂಪವನ್ನು ಹೇಗೆ ತಿಳಿಸಲಾಗಿದೆಯೋ ಅದನ್ನು ಕೇಳಿರಿ. ಆಕಾಶದಲ್ಲಿ ಏಕಮಾತ್ರ ಶಬ್ದವೇ ಗುಣವಿದೆ. ವಾಯುವಿನಲ್ಲಿ ಶಬ್ದ ಮತ್ತು ಸ್ಪರ್ಶ ಎಂಬ ಎರಡು ಗುಣಗಳಿವೆ. ಅಗ್ನಿಯಲ್ಲಿ ಶಬ್ದ, ಸ್ಪರ್ಶ, ರೂಪ ಈ ಮೂರು ಗುಣಗಳಿವೆ. ವಾಯುವಿನಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ ಈ ನಾಲ್ಕು ಗುಣಗಳೆಂದು ತಿಳಿಯಲಾಗಿದೆ. ಪೃಥ್ವಿಯ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಗುಣಗಳಿಂದ ಕೂಡಿದೆ. ಇದನ್ನೇ ಭೂತಗಳ ವ್ಯಾಪಕತ್ವವೆಂದು ಹೇಳಲಾಗಿದೆ. ಅರ್ಥಾತ್ ಶಬ್ದಾದಿ ಗುಣಗಳಿಂದ ಆಕಾಶಾದಿ ಭೂತ, ವಾಯು ಆದಿ ಪರವರ್ತಿ ಭೂತಗಳಲ್ಲಿ ಹೇಗೆ ವ್ಯಾಪಕವಾಗಿದೆ ಇದನ್ನು ತೋರಿಸಲಾಗಿದೆ. ಇದಕ್ಕೆ ವಿಪರೀತವಾಗಿ ಗಂಧಾದಿ ಗುಣಗಳ ಕ್ರಮದಿಂದ ಆ ಭೂತಗಳು ಪೂರ್ವವರ್ತಿ ಭೂತಗಳಿಂದ ವ್ಯಾಪವಾಗಿವೆ. ಅರ್ಥಾತ್ ಗಂಧ ಗುಣವುಳ್ಳ ಪೃಥ್ವಿಯು ಜಲದ ಮತ್ತು ರಸಗುಣವುಳ್ಳ ಜಲವು ಅಗ್ನಿಯ ವ್ಯಾಪವಾಗಿದೆ. ಮುಂತಾದ ರೂಪದಿಂದ ಇವುಗಳ ವ್ಯಾಪತೆಯನ್ನು ತಿಳಿಯಬೇಕು. ಐದು ಭೂತಗಳು ಈ ವಿಸ್ತಾರವೇ ಪ್ರಪಂಚವಾಗಿದೆ. ಸರ್ವಸ್ವ ಮುಷ್ಟಿಯ ಆತ್ಮನ ಹೆಸರೇ ವಿರಾಟ್ ಎಂದಾಗಿದೆ. ಮತ್ತು ಪೃಥ್ವಿ ತತ್ವದಿಂದ ಹಿಡಿದು ಕ್ರಮವಾಗಿ ಇರುವ ಶಿವತತ್ವಗಳ ಸಮುದಾಯವೇ ಬ್ರಹ್ಮಾಂಡವಾಗಿದೆ. ಅದು ಕ್ರಮವಾಗಿ ತತ್ವ ಸಮೂಹದಲ್ಲಿ ಲೀನವಾಗುತ್ತಾ ಕೊನೆಗೆ ಎಲ್ಲರ ಜೀವಭೂತ ಚೈತನ್ಯಮಯ ಪರಮೇಶ್ವರನಲ್ಲಿ ಲಯವನ್ನು ಹೊಂದುವುದು ಮತ್ತು ಸೃಷ್ಟಿಕಾಲದಲ್ಲಿ ಪುನಃ ಶಕ್ತಿಯ ಮೂಲಕ ಶಿವನಿಂದ ಹೊರಟು ಪ್ರಪಂಚದ ರೂಪದಲ್ಲಿ ಪ್ರಳಯ ಕಾಲದವರೆಗೂ ಸುಖವಾಗಿ ಸ್ಥಿತವಾಗಿರುತ್ತದೆ. ತನ್ನ ಇಚ್ಛೆಯಿಂದ ಪ್ರಪಂಚದ ಸೃಷ್ಟಿಗಾಗಿ ಉದ್ಯಕ್ತನಾದ ಮಹೇಶ್ವರ ಪ್ರಥಮ ಪರಿಸ್ಕಂದವನ್ನು ಶಿವತತ್ವವೆಂದು ಹೇಳುತ್ತಾರೆ. ಇದೇ ಇಚ್ಛಾಶಕ್ತಿ ತತ್ವವಾಗಿದೆ. ಏಕೆಂದರೆ ಸಮಸ್ತ ಕೃತ್ಯಗಳಲ್ಲಿ ಇದರ ಅನುವರ್ತನೆಯೇ ಆಗುತ್ತದೆ. ಮುನೀಶ್ವರರೇ, ಜ್ಞಾನ ಮತ್ತು ಕ್ರಿಯೆ ಇವೆರಡು ಶಕ್ತಿಗಳಲ್ಲಿ ಜ್ಞಾನವು ಅಧ್ಯಕ್ಷವು ಆದಾಗ ಅದನ್ನು ಸದಾಶಿವ ತತ್ವವೆಂದು ತಿಳಿಯಬೇಕು.
ಕ್ರಿಯಾಶಕ್ತಿ ಉದ್ರೇಕವಾದಾಗ ಅದನ್ನು ಮಹೇಶ್ವರ ತತ್ವವೆಂದು ತಿಳಿಯಬೇಕು. ಜ್ಞಾನ ಮತ್ತು ಕ್ರಿಯೆ ಎರಡೂ ಶಕ್ತಿಗಳು ಸಮಾನವಾದಾಗ ಅಲ್ಲಿ ಶುದ್ಧ ವಿದ್ಯಾತ್ಮಕ ತತ್ವವೆಂದು ತಿಳಿಯಬೇಕು. ಸಮಸ್ತ ಭಾವ ಪದಾರ್ಥಗಳು ಪರಮೇಶ್ವರನ ಅಂಗಭೂತವೇ ಆಗಿವೆ. ಆದರೂ ಅವುಗಳಲ್ಲಿ ಉಂಟಾಗುವ ಭೇದ ಬುದ್ಧಿಯ ಹೆಸರು ಮಾಯತತ್ವವಾಗಿದೆ. ಶಿವನು ತನ್ನ ಪರಮ ಐಶ್ವರ್ಯಶಾಲಿ ರೂಪವನ್ನು ಮಾಯೆಯಿಂದ ನಿಗೃಹಿತಗೊಳಿಸಿ ಸಂಪೂರ್ಣ ಪದಾರ್ಥಗಳನ್ನು ಸ್ವೀಕರಿಸತೊಡಗಿದಾಗ ಅದರ ಹೆಸರು ಪುರುಷ ಎಂದಾಗುತ್ತದೆ. ಆ ಶರೀರವನ್ನು ರಚಿಸಿ ಸ್ವತಃ ಅದರಲ್ಲೇ ಪ್ರವಿಷ್ಟನಾದನು. ಈ ಶ್ರುತಿಯು ಅವನ ಇದೇ ಸ್ವರೂಪವನ್ನು ಪ್ರತಿಪಾದಿಸಿದೆ ಅಥವಾ ಇದೇ ತತ್ವವನ್ನು ಪ್ರತಿಪಾದಿಸಲಿಕ್ಕಾಗಿ ಮೇಲಿನ ಶ್ರುತಿಯ ಪ್ರಾದುರ್ಭಾವವಾಗಿದೆ. ಇದೇ ಪುರುಷನ ಮಾಯೆಯಿಂದ ಮೋಹಿತನಾಗಿ ಸಂಸಾರಿ ಪಶುವೆಂದು ಹೇಳಲ್ಪಡುವನು. ಶಿವತತ್ವದ ಜ್ಞಾನದಿಂದ ಶೂನ್ಯನಾದ ಕಾರಣ ಅವನ ಬುದ್ಧಿಯು ನಾನಾ ಕರ್ಮಗಳಲ್ಲಿ ಆಸಕ್ತವಾಗಿ ಮೂಢತೆಯನ್ನು ಪಡೆದುಕೊಳ್ಳುತ್ತದೆ. ಅವನು ಜಗತ್ತನ್ನು ಶಿವನಿಂದ ಅಭಿನ್ನವೆಂದು ತಿಳಿಯುವುದಿಲ್ಲ ಹಾಗೂ ತನ್ನನ್ನು ಶಿವನಿಂದ ಭಿನ್ನವೆಂದು ತಿಳಿಯುವನು. ಪ್ರಭು, ಶಿವನಿಂದ ತನ್ನ ಮತ್ತು ಜಗತ್ತಿನ ಅಭಿನ್ನತೆಯ ಬೋಧ ಉಂಟಾದರೆ ಈ ಪಶು ಜೀವಿಗೆ ಮೋಹದ ಬಂಧನ ಪ್ರಾಪ್ತಿವಾಗುವುದಿಲ್ಲ. ಇಂದ್ರಜಾಲ ವಿದ್ಯೆಯನ್ನು ಬಲ್ಲವನಿಗೆ ತಾನು ರಚಿಸಿದ ಅದ್ಭುತ ವಸ್ತುಗಳ ವಿಷಯಗಳಲ್ಲಿ ಮೋಹ ಅಥವಾ ಭ್ರಮೆ ಇರುವುದಿಲ್ಲ. ಹಾಗೆಯೇ ಜ್ಞಾನಯೋಗಿಗೂ ಕೂಡ ಭ್ರಮೆ ಇರುವುದಿಲ್ಲ. ಗುರುವಿನ ಉಪದೇಶದಿಂದ ತನ್ನ ಐಶ್ವರ್ಯದ ಬೋಧವು ಉಂಟಾದಾಗ ಅವನು ಸಚ್ಚಿದಾನಂದನ ಶಿವರೂಪವೇ ಆಗಿ ಹೋಗುತ್ತಾನೆ. ಶಿವನಲ್ಲಿ ಸರ್ವಕೃತತ್ವ ರೂಪ 2, ಸರ್ವತತ್ವ ರೂಪ 3, ಪೂರ್ಣತ್ವ ರೂಪ 4, ನಿತ್ಯತ್ವ ರೂಪ 5, ವ್ಯಾಪಕತ್ವ ರೂಪ ಎಂಬ 5 ಶಕ್ತಿಗಳಿವೆ. ಜೀವಿಯಲ್ಲಿ ಕಲಾ, ವಿದ್ಯಾ, ರಾಗ, ಕಾಲ, ನಿಯತಿ ಎಂಬ 5 ಕಲೆಗಳಿವೆ. ಇವು ಕಲಾಪಂಚಕವೆಂದು ಹೇಳುತ್ತಾರೆ. ಇಲ್ಲಿ 5 ತತ್ವಗಳ ರೂಪದಲ್ಲಿ ಪ್ರಕಟವಾಗುವುದರ ಹೆಸರೇ ಕಲಾ ಎಂದಾಗಿದೆ. ಏನೆಲ್ಲ ಕೃತ್ಯದಲ್ಲಿ ಹೇತು ಆಗುತ್ತದೋ ಮತ್ತು ಯಾವುದು ತತ್ವದ ಸಾಧನವಾಗುತ್ತದೋ ಆ ಕಲೆಯ ಹೆಸರೇ ವಿದ್ಯೆಯಾಗಿದೆ. ವಿಷಯಗಳಲ್ಲಿ ಆಸಕ್ತಿಯನ್ನು ಉಂಟುಮಾಡುವ ಕಲೆಯು ಹೆಸರೇ ರಾಗವಾಗಿದೆ. ಭಾವಪದಾರ್ಥಗಳ ಹಾಗೂ ಪ್ರಕಾಶಗಳ ಭಾಸನಾತ್ಮಕ ರೂಪದಿಂದ ಕ್ರಮವಾಗಿ ಅವಚ್ಛೇದಕವಾಗಿ ಸಂಪೂರ್ಣ ಭೂತಗಳ ಆದಿ ಎಂದು ಹೇಳಲ್ಪಡುವುದೇ ಕಲಾವಾಗಿದೆ. ಇದು ನನ್ನ ಕರ್ತವ್ಯವಾಗಿದೆ ಮತ್ತು ಇದು ಅಲ್ಲ. ಈ ಪ್ರಕಾರ ನಿಯಂತ್ರಿಸುವ ವಿಭುವಿನ ಶಕ್ತಿಯ ಹೆಸರೇ ನಿಯತಿಯಾಗಿದೆ.
ಆದರೆ ಆಕ್ಷೇಪದಿಂದ ಜೀವಿಯ ಪತನವಾಗುತ್ತದೆ. ಈ ಐದು ಜೀವಿಯ ಸ್ವರೂಪವನ್ನು ಆಚ್ಛಾದಿಸುವ ಆವರಣವಾಗಿದೆ. ಇದಕ್ಕಾಗಿ ಪಂಚಕಂಚುಕವೆಂದು ಹೇಳಲಾಗಿದೆ. ಇವುಗಳ ನಿವಾರಣೆಗಾಗಿ ಅಂತರಂಗ ಸಾಧನೆಯ ಅವಶ್ಯಕತೆ ಇದೆ. ಅಧ್ಯಾಯ 15, 16, 17, 18, 19 ಮುಕ್ತಾಯ. ಮಹಾವಾಕ್ಯಗಳ ಅರ್ಥದ ಕುರಿತು ವಿಚಾರ ಹಾಗೂ ಸನ್ಯಾಸಿಗಳ ಯೋಗಪಟ್ಟದ ಪ್ರಾಕಾರ. ಸ್ಕಂದನು ಹೇಳಿದನು, ಮುನಿಯೇ, ಈಗ ಮಹಾವಾಕ್ಯಗಳನ್ನು ಪ್ರಸ್ತುತಿಪಡಿಸಲಾಗುತ್ತಿದೆ. 1. ಪ್ರಜ್ಞಾನಂ ಬ್ರಹ್ಮ. 2. aham brahmasmi. 3. ತತ್ವಮಸಿ. 4. ಆಯುಮಾತೃ ಬ್ರಹ್ಮ. 5. ಈಶಾವಾಸ್ಯಮಿದಂ ಸರ್ವಂ. 6. ಪ್ರಾಣೋಸ್ಮಿ. 7. ಪ್ರಜ್ಞಾನಾತ್ಮ. 8. ಯದುವೇಹ ತದಮೂತ್ರ ತದನ್ವಿಹ. 9. ಆದ್ಯದೇವ ತದ್ವಿದಾರತೋ ಅವಿದಾತಾದನಿ. 10. ಏಷಂತ ಆತ್ಮಂತರ್ಮೈ. 11. ಸ ಯಶ್ಚಯಂ ಪುರುಷೋ ಯಶ್ಚಾಸಾವಾದಿತ್ಯೇ ಸ ಏಕಂ. 12. ಅಹಮಸ್ಮಿ ಪರಂ ಬ್ರಹ್ಮ ಪರಮಾತ್ಮರಃ. 13. ವೇದಶಾಸ್ತ್ರ ಗುರಾಣಾಂತು ಸ್ವಯಮಾನಂದ ಲಕ್ಷಣಂ. 14. ಸರ್ವಭೂತ ಸ್ಥಿತಂ ಬ್ರಹ್ಮ ತದೇವಾಹಂ ನ ಸಂಶಯ. 15. ತತ್ವಸ್ಯ ಪ್ರಾಣೋಹಮಸ್ಮಿ ಪೃಥ್ವೀವಾಯ ಪ್ರಾಣೋ ಅಹಮಸ್ಮಿ. 16. ಅಪಂ ಚ ಪ್ರಾಣೋ ಅಹಸ್ಮಿ ತೇಜಶ್ಚ ಪ್ರಾಣೋ ಅಹಸ್ಮಿ. 17. ವಾಯಶ್ಚ ಪ್ರಾಣೋ ಅಹಸ್ಮಿ ಆಕಾಶಸ್ಯ ಪ್ರಾಣೋ ಅಹಸ್ಮಿ. 18. ತ್ರಿಗುಣಸ್ಯ ಪ್ರಾಣೋ ಅಹಮಸ್ಮಿ. 19. ಸರ್ವೋಹಂ ಸರ್ವತಾತ್ಮಕೋ ಸಂಸಾರಿ ಯದ್ಭೂತಂಚ ಭವ್ಯಃ ಯದ್ಭೂತರ್ಥ ಮಾನಂ ಸರ್ವಾತ್ಮಕ ತ್ವದ ದ್ವಿತೀಯೋಹಂ. 20. ಸರ್ವಂ ಕಲ್ವಿದಂ ಬ್ರಹ್ಮಃ. 21. ಸರ್ವೋಹಂ ವಿಮುಕ್ತೋಹಂ. 22. ಯೋ ಸೈ ಸೋಹಂ ಹಸ್ತಂ ಸೋಹಮಸ್ಮಿ. ಈ ಪ್ರಾಕಾರ ಸರ್ವತಾ ಚಿಂತಿಸಬೇಕು. ಈಗ ಈ ಮಹಾವಾಕ್ಯಗಳ ಭಾವಾರ್ಥವನ್ನು ಹೇಳಲಾಗುತ್ತದೆ. ಪ್ರಜ್ಞಾನಾಂ ಬ್ರಹ್ಮದ ವಾಕ್ಯಾರ್ಥವನ್ನು ಮೊದಲೇ ತಿಳಿಸಲಾಗಿದೆ. ಈಗ ಅಹಂ ಬ್ರಹ್ಮಾಸ್ಮಿಯ ಅರ್ಥವನ್ನು ತಿಳಿಸಲಾಗುತ್ತದೆ. ಶಕ್ತಿ ಸ್ವರೂಪ ಅಥವಾ ಶಕ್ತಿಯುಕ್ತ ಪರಮೇಶ್ವರನೇ, ಅಹಂ ಪದದ ಅರ್ಥಭೂತವಾಗಿದೆ. ಆಕಾರ ಎಲ್ಲ ವರ್ಣಗಳ ಅಗ್ರಗಣ್ಯ. ಪರಮಪ್ರಕಾಶ ಶಿವರೂಪವಾಗಿದೆ. ಹಾಕಾರ ವ್ಯೋಮಸ್ವರೂಪವಾದ ಕಾರಣ ಅದನ್ನು ಶಕ್ತಿ ರೂಪದಿಂದ ವರ್ಣಿಸಲಾಗಿದೆ. ಶಿವ ಮತ್ತು ಶಕ್ತಿಯ ಸಂಯೋಗದಿಂದ ಸದಾ ಆನಂದವು ಉದಿತವಾಗುತ್ತದೆ. ಮಾಕಾರ ಅದೇ ಆನಂದದ ಬೋಧಕವಾಗಿದೆ. ಬ್ರಹ್ಮ ಶಬ್ದದಿಂದ ಶಿವಶಕ್ತಿಯ ಸರ್ವರೂಪತೆ ಸ್ಪಷ್ಟವಾಗಿ ಸೂಚಿತವಾಗುತ್ತದೆ.